ನಾವು ಎಲ್ಲ ಮಿಡಲ್ ಕ್ಲಾಸ್ ಅವರು, ನಾವು ಸಹ ದುಡಿತೇವೆ. ನಮ್ಮ ಫ್ರೆಂಡ್ಸ್ನವರೆಲ್ಲ ಮೀನು ವ್ಯಾಪಾರ, ಹೂವೆಲ್ಲ ನಾವೆಲ್ಲ ದುಡಿದವರೇ. ಸೊ ನಮಗೆ ಒಂದು ಆಸೆ, ಹೇಗೆ ನಾವು ನಮ್ಮ ದೇಶಕ್ಕೆ ಸೈನಿಕ ಹಾಗೆ ನಾವು ಸಿಲೆಕ್ಟ್ ಮಾಡ್ತೇವೆ, ಇವರೇ ಒಂದು ನಮ್ಮ ದೇಶಕ್ಕೆ ಆಗ್ಬಹುದು ಅಂತ. ಹಾಗೆ ನಮ್ಮ ಇದು ಜಿಲ್ಲೆಗೆ ನಮಗೆ ಕ್ಯಾಪ್ಟನ್ ಬೆಸ್ಟ್ ಅಂತ ನಮಗೆ ಕಾಣ್ತದೆ. ಸೊ ನಾವೆಲ್ಲ ಸೇರಿ ಒಂದು ಕಲೆಕ್ಷನ್ ಮಾಡಿ ಒಂದು ನಾವು ಇದು ಅವರಿಗೆ ಒಂದು ಸೀಟಿಗೆ ಒಂದು ಎಂತಕ್ಕೆ ಒಂದು ಹೆಲ್ಪ್ ಆಗ್ಬೋದು, ಅದಕ್ಕೆ ನಾವೆಲ್ಲ ಇದು ಮಾಡಿದ್ದೇವೆ, ಜಮಾ ಮಾಡಿದ್ದೇವೆ.
ಬ್ರಿಜೇಶ್ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತೆ ಎಷ್ಟು ಕಲೆಕ್ಟ್ ಮಾಡಿ
ನಮ್ಮ ಪ್ರಕಾರ ಇನ್ನೂ ಟೋಟಲ್ ಎಲ್ಲ ಆಗಿಲ್ಲ, ಯಾಕಂದರೆ ಇನ್ನೂ ಸಹ ತುಂಬ ಜನ ಬರಲಿಕ್ಕಿದ್ದಾರೆ. ನಾವೆಲ್ಲ ಮಧ್ಯಗೆ ಬಂದಿದ್ದೇವೆ, ಇನ್ನೂ ಎಲ್ಲ ಸಂಜೆ ಬರ್ತಾರೆ. ಸೊ ಸಂಜೆ ನಾವೆಲ್ಲ ಕಲೆಕ್ಟ್ ಮಾಡಿ ಎಷ್ಟು ಅಮೌಂಟ್ ಅಂತ ನಾವು ಮತ್ತೇನೆ ಹೇಳ್ಬೋದು ಎಷ್ಟು ಅಂತ.
ಇಡಗಂಟು ಕೊಡ್ತೀರಿ ಅಲ್ವಾ?
ಹಾಂ ಹಾಂ ಇಡೀಗಂಟು ನಾವೆಲ್ಲ ಟೋಟಲ್ ಕಲೆಕ್ಟ್ ಮಾಡಿ ಕೊಡ್ತೇವೆ. ಸ್ವಲ್ಪ ಮಾಡಿದ್ದೇವೆ, ಸೊ ಅಟ್ಲೀಸ್ಟ್ ಸ್ವಲ್ಪ ನಾವು ತಂದಿದ್ದೇವೆ. ಎಷ್ಟು ಜನ ನಾವು ಬಂದಿದ್ದೇವೆ ಅಷ್ಟು ನಾವು ತಂದಿದ್ದೇವೆ. ಇನ್ನೂ ಎಲ್ಲ ಸಂಜೆ ತಂದು ಕೊಡ್ತೇವೆ.
ಉದ್ದೇಶ?
ಉದ್ದೇಶ ನಮಗೆ ನಮ್ಮ ಪರವಾಗಿ ಕ್ಯಾಪ್ಟನ್ನೇ ಬರಬೇಕಂತ ಅವರಿಗೆ ಒಂದು ನಾವು ಸಪೋರ್ಟ್ ಮಾಡೋದು. ಯಾಕಂದರೆ ನಮಗೆ ಕಾಣ್ತದೆ ಕ್ಯಾಪ್ಟನ್ ಬಂದ್ರೇ ನಾವು ಎಂತಾದರೂ ಒಂದು ಇಂಪ್ರೂವ್ಮೆಂಟ್ ಇಲ್ಲಿ ಆಗ್ಬಹುದು, ಆಗ್ತದೆ, ನಮಗೆ ಧೈರ್ಯ ಉಂಟು.
ಸೈನಿಕ ಸೈನಿಕ
ಸೈನಿಕ ಹಾಗೆ ಭಾರತ ಮಾತೆಗೆ ಧೈರ್ಯ ಉಂಟು ಕ್ಯಾಪ್ಟನ್ ಮೇಲೆ, ಅದಕ್ಕೆ ಅವರು ಸಿಲೆಕ್ಟ್ ಮಾಡಿದ್ದಾರೆ ಅವರಿಗೆ. ಈಗ ನಾವು ಮನುಷ್ಯರಾಗೆ ನಾವು ಅವರಿಗೆ ಸಿಲೆಕ್ಟ್ ಮಾಡೋದು, ನಮ್ಮ ತಾಯಿ ಹಾಗೆ ಒಂದು ತಾಯಿ ಅಕ್ಕ ಹಾಗೆ ಎಲ್ಲ ನಾವು ಸಿಲೆಕ್ಟ್ ಮಾಡಿದ್ದೇವೆ ಅಷ್ಟೇ.
ತಾಯಂದಿರಾಗಿ.
ತುಂಬ ಒಂದು ಧನ್ಯತೆಯ ಭಾವ ಇದು. ಇವತ್ತು ನಾನು ಸೈನ್ಯದಲ್ಲಿ ಯಾರನ್ನ ಪ್ರೇರಣೆ ಅಂತ ಇಟ್ಕೊಂಡಿದ್ದ ಅಂಥ ಸ್ಯಾಮ್ ಮಾಣಿಕ್ ಶಾ ಅವರ ಹುಟ್ಟಿದ ದಿನ ಇವತ್ತು. 1971ರಲ್ಲಿ ಭಾರತದ ಶಕ್ತಿಯನ್ನು ತೋರಿಸಿ ಒಂದು ಐತಿಹಾಸಿಕ ವಿಜಯವನ್ನು ದಾಖಲಿಸಿದಂಥ ಒಂದು ವ್ಯಕ್ತಿತ್ವ ಸ್ಯಾಮ್ ಮಾಣಿಕ್ ಶಾ ಅವರದು. ಅಂಥ ಸ್ಯಾಮ್ ಮಾಣಿಕ್ ಶಾ ಅವರ ಹುಟ್ಟಿದ ಹಬ್ಬದ ದಿನದಂದು ನಾವೆಲ್ಲ ಪ್ರೇರಣೆ ಅಂತ ಇಟ್ಕೊಂಡಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಪುಣ್ಯತಿಥಿ ಇವತ್ತು. ಹಿಂದವಿ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಹಿಂದುತ್ವದ ಕಿಡಿಯನ್ನು ಈ ರಾಷ್ಟ್ರದಲ್ಲಿ ಹುಟ್ಟಿ ಹಾಕಿದಂಥ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹೇಗೆ ತಾಯಿ ಭವಾನಿ ಅವರಿಗೆ ಖಡ್ಗವನ್ನು ಕೊಟ್ಟು ಯುದ್ಧಕ್ಕೆ ತೆರಳಲಿಕ್ಕೆ ಆಶೀರ್ವಾದ ಮಾಡಿದರು, ಅದೇ ರೀತಿ ಈ ತಾಯಂದಿರು, ಈ ನಾರಿ ಶಕ್ತಿ ಏನಿದೆಯಾ ನನಗೆ ಆ ಇಡಗಂಟಿಗೆ ಇಡಲಿಕ್ಕೆ ಅವರ ಕೊಡುಗೆಯನ್ನು ಕೊಟ್ಟಿರುವಂಥದ್ದು ತುಂಬ ಒಂದು ಭಾವನಾತ್ಮಕವಾದ ಮತ್ತು ಒಂದು ಅತ್ಯಂತ ಧನ್ಯತೆಯ ಭಾವ ನನಗೆ ಸಿಗ್ತಾ ಇದೆ. ಈ ದಕ್ಷಿಣ ಕನ್ನಡದ ತುಳುನಾಡಿನ ಮಹಿಳೆಯರು ನನ್ನ ಮೇಲೆ ವಿಶ್ವಾಸ ಇಟ್ಟು, ನನ್ನ ಮೇಲೆ ಪ್ರೀತಿ ಇಟ್ಟು, ನಾನು ಈ ಜಿಲ್ಲೆಯ ಜನಪ್ರತಿನಿಧಿ ಆದರೆ ಅವರಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಬಲ್ಲೆ, ಅವರಿಗೆ ಸ್ವಾವಲಂಬನೆಯ ಒಂದು ಬದುಕನ್ನು ಒದಗಿಸಬಲ್ಲೆ ಅನ್ನುವಂಥ ವಿಶ್ವಾಸವನ್ನು ಅವರಿಟ್ಟು ನನಗೆ ಈ ರೀತಿಯ ಒಂದು ಸಾಂಕೇತಿಕವಾದ ಕೊಡುಗೆಯನ್ನು ಮಾಡಿದ್ದಾರೆ ಇವತ್ತು. ತುಂಬ ಖುಷಿ ಆಗ್ತಾ ಇದೆ. ನನಗೆ ಅತ್ಯಂತ ವಿಶ್ವಾಸ ಇದೆ, ಯಾವಾಗ ಆ ತಾಯಿಯ ಶಕ್ತಿ ನಮ್ಗೆ ಸಿಗ್ತದೆ, ನಾನು ಆರಾಧನೆ ಮಾಡ್ತಾ ಇರುವಂಥ ಈ ತುಳುನಾಡಿನ ದೇವಿಯ ಶಕ್ತಿ ಈ ತಾಯಿಯ ರೂಪದಲ್ಲಿ ನಾನು ಇವತ್ತು ನೋಡ್ತಾ ಇದ್ದೇನೆ. ಅವರ ಶಕ್ತಿ, ಅವರ ಸ್ಫೂರ್ತಿ, ಅವರ ಬೆಂಬಲ ನನಗೆ ಸಿಕ್ಕಿದರೆ ನಿನ್ನ ಹಿಂದೆ ನೋಡುವ ಪ್ರಶ್ನೆಯೇ ಇಲ್ಲ. ನನ್ನದು ಅತ್ಯಂತ ಸ್ಪಷ್ಟ ಉದ್ದೇಶ ಇದೆ, ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಈ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ಅದಕ್ಕೆ ಒಂದು ದೊಡ್ಡ ಬಲ ಇವತ್ತು ನಮ್ಮ ತಾಯಂದಿರ ಬಲ ನನಗೆ ಸಿಕ್ಕಿದೆ. ಹಾಗಾಗಿ ಅತ್ಯಂತ ವಿಶ್ವಾಸದಿಂದ ಮುಂದಿರುವಂಥ 20 ದಿವಸಗಳ ಕಾಲ ಈ ಚುನಾವಣೆ ಪ್ರಚಾರದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಲ್ಪನೆಯ ವಿಕಸಿತ ಭಾರತ ನಿರ್ಮಾಣ ಮಾಡಲಿಕ್ಕೆ ನಾನು ಜನರ ಮಧ್ಯೆ ಹೋಗ್ತೇನೆ, ಜನರ ಹತ್ರ ಮಾತುಕತೆಯನ್ನು ಮಾಡ್ತೇನೆ, ಅವರ ವಿಶ್ವಾಸವನ್ನು ಗಳಿಸ್ತೇನೆ ಅನ್ನುವಂಥ ವಿಶ್ವಾಸ ನನಗೆ.
ಸರ್, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿದರೆ ತಾಳೆ ನಮ್ಮ ನಾಮಪತ್ರ ಸಲ್ಲಿಕೆ ಯಾವ ರೀತಿ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ, ನಿರೀಕ್ಷೆ ಇದೆ?
ನಾಳೆ ಬೆಳಿಗ್ಗೆ 9 ಗಂಟೆಗೆ ನಮ್ಮ ಚುನಾವಣಾ ಕಚೇರಿಯಿಂದ ನಮ್ಮ ಜಿಲ್ಲೆಯ ಪಾರ್ಟಿಯ ಎಲ್ಲ ಪ್ರಮುಖರು, ವಿಶೇಷವಾಗಿ ನಮ್ಮ ಸಂಸದರು, ಜನಪ್ರತಿನಿಧಿಗಳು ಎಲ್ಲರೂ, ವಿಶೇಷವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಹೋಗಿ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಕೆ ಮಾಡಲಿಕ್ಕಿದ್ದೇನೆ. ನನಗೆ ವಿಶ್ವಾಸ ಇದೆ, ಇಡೀ ಜಿಲ್ಲೆಯ ಹೇಗೆ ನಮ್ಮ ತಾಯಂದಿರು ಇವತ್ತು ಅವರ ಬೆಂಬಲವನ್ನು ತೋರಿಸಿದ್ದಾರೆ, ಅದೇ ರೀತಿ ನಾನು ಈ ಸ್ಥಾನಕ್ಕೆ ಇವತ್ತು ಬರಬೇಕಾದ್ರೆ ನಮ್ಮ ಪಾರ್ಟಿಯ ಹಿರಿಯರು ಮತ್ತು ನಮ್ಮ ಕಾರ್ಯಕರ್ತರ ಪ್ರೀತಿ ವಿಶ್ವಾಸದ ಕಾರಣಕ್ಕೆ ಆಗಿದೆ. ಹಾಗಾಗಿ ನಾಳೆ ದೊಡ್ಡ ಸಂಖ್ಯೆಯಲ್ಲಿ ಪಾರ್ಟಿಯ ಕಾರ್ಯಕರ್ತರು, ಹಿತೈಷಿಗಳು, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರೀತಿಸುವಂಥವ್ರು, ದಕ್ಷಿಣ ಕನ್ನಡ ಜಿಲ್ಲೆಗೆ ನನ್ನ ನೇತೃತ್ವದಲ್ಲಿ ಒಂದು ಅಭಿವೃದ್ಧಿ ಆಗ್ಬೋದು ಅನ್ನುವಂಥ ಕಲ್ಪನೆ ಇರುವವರು ಎಲ್ಲರೂ ನಾಳೆ ಬಂದು ನಾವು ಒಟ್ಟಾಗಿ ಒಂದಾಗಿ ಹೋಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದೇವೆ.
ಸರ್, ಇವತ್ತು BK Hariprasad ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದುತ್ವದ ಭದ್ರಕೋಟೆ ಮುರಿದು ಬೀಳಲಿದೆ, ಇದಕ್ಕೆ ಏನು ಹೇಳಿ?
ನಾನು ಎಲ್ಲ ಕಡೆ ಹೇಳ್ತಾ ಇದ್ದೇನೆ, ಈ ಜಿಲ್ಲೆ ಹಿಂದುತ್ವದ ಆಧಾರದಲ್ಲಿರುವಂಥ ಜಿಲ್ಲೆ. ಹಿಂದುತ್ವ ಅನ್ನುವಂಥದ್ದು ನಮ್ಮ ಮೂಲ ಮಂತ್ರ. ಹಿಂದುತ್ವದ ಆಧಾರದಲ್ಲಿ ನಾವು ಅಭಿವೃದ್ಧಿಯನ್ನು ಮಾಡಬೇಕಂತ ಇದೆ. ಯಾರಿಗೋ ರೆಸ್ಪಾಂಡ್ ಮಾಡುವಂಥ ಪ್ರಶ್ನೆಗೆ ನಾನು ಹೋಗೋದಿಲ್ಲ. ಅದೇ ಹಿಂದುತ್ವದ ಭದ್ರಕೋಟೆ ಅಂತಾಗಿ ಮಾಡಿರೋದು ಇಲ್ಲಿಯ ಜನರು. ಹಿಂದುತ್ವದ ಭದ್ರಕೋಟೆ ಅಂತ ದಕ್ಷಿಣ ಕನ್ನಡವನ್ನು ಮಾಡಿರೋದು ನಮ್ಮ ಪಾರ್ಟಿಯ ಕಾರ್ಯಕರ್ತರು. ಹಾಗಾಗಿ ಜನರು ಹಿಂದುತ್ವವನ್ನು ತಮ್ಮ ಮನಸ್ಸಿನಲ್ಲಿಟ್ಟು, ಹೃದಯದಲ್ಲಿಟ್ಟು ಹಿಂದುತ್ವದ ಆಧಾರದಲ್ಲಿ ಬದುಕ್ತಾ ಇದ್ದಾರೆ. ಯಾರೋ BK Hariprasad ಬೆಂಗಳೂರಿನಿಂದ ಬಂದು ಇಲ್ಲಿ ಹಿಂದುತ್ವದ ಭದ್ರಕೋಟೆಯನ್ನು ಮುರಿತಾರಾ ಇಲ್ವಾ ಅಂತ ನೋಡುವ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.